ಎಸ್, ಇವತ್ತು ಆ್ಯಕ್ಚುಲಿ ನಮ್ಮ ರಕ್ಷಕ್ ಅವರು ಬಿಗ್ ಬಾಸ್ ಒಳಗಡೆ ನಿನ್ನೆ ಬಂದರು. ಅವಾಗಲೇ ನಮ್ಮ ಪ್ರತಾಪ್ ಅವ್ರಿಗೆ ನಿನಗಿದೆ ಅನ್ನುವಂಥ ಒಂದು ವಾರ್ನಿಂಗನ್ನು ಕೊಡ್ತಾರೆ. ಎಸ್, ಅದು ವಾರ್ನಿಂಗ್ ನಿನ್ನೆ ಕೊಟ್ಟರು. ಆ್ಯಕ್ಚುಲಿ ಇವತ್ತು ಅದರ ಒಂದು ಇದು ನಡೀತು. ನೀವು ನೋಡಿರ್ಬೋದು, ಇವತ್ತು ಆ್ಯಕ್ಚುಲಿ ಪ್ರತಾಪ್ ಅವರು ಮಲ್ಕೊಳ್ಳೋಕೆ ಹೋಗ್ತಾ ಇರ್ತಾರೆ. ಆದರೆ ನಮ್ಮ ರಕ್ಷಕ್ ಅವರು ಬಂದ್ಬಿಟ್ಟು, ನೀನು ವಿನಯ್ ಅವರು ನನ್ನ ಬೆಡ್ಶೀಟನ್ನು ಕೆಳಗಡೆ ಹಾಕ್ಕೊಂಡಿದ್ದಾರೆ ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೆಯಲ್ಲ, ನನ್ನ ಬೆಡ್ಶೀಟನ್ನು ವಿನಯ್ ಹತ್ರ ಈಸ್ಕೊಟ್ಬಿಡಪ್ಪ ಅನ್ನುವಂಥ ಮಾತನ್ನು ಹೇಳ್ತಾರೆ. ಪ್ರತಾಪ್, ನಾನೇ ಅವಾಗ ಹೇಳಿದೆ, ನೀನು ಇಲ್ಲಿದ್ದ ಅಂತ ಕೇಳ್ತಾನೆ. ಪ್ರತಾಪ್, ರಕ್ಷಕ್ ಹೇಳ್ತಕ್ಕಂಥದ್ದು ಇದು, ಪ್ರತಾಪ್ ನೀನು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೀಯಾ, ನಮ್ಮೆಲ್ಲರ ಬೆಡ್ಶೀಟ್ಗಳನ್ನು ವಿನಯ್ ಅವರು ಕೆಳಗಡೆ ಹಾಕೋಬಿಟ್ಟಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಟ್ಟೆ, ನಾನು ಬೇಕಾದರೆ ಬೇಜಾನ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀನಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಪ್ರತಾಪ್ ಹೇಳ್ತಕ್ಕಂಥದ್ದು, ನೀನು ಇಲ್ಲಿ ಇರಲಿಲ್ಲ, ಹೊರಗಡೆ ಟಿವಿಲಿ ನೋಡ್ಬಿಟ್ಟು ಪ್ರೋಗ್ರಾಮನ್ನು ಇಲ್ಲಿ ಬಂದು ಮಾತಾಡ್ತಾ ಇದೀಯ, ಹೊರಗಡೆ ನಡೆದಿದ್ದನ್ನು ಇಲ್ಲಿ ಹೇಳ್ಬೋದಾ? ಬಿಗ್ ಬಾಸ್ ನಿನಗೆ ಅದಕ್ಕೆ ಅವಕಾಶವನ್ನು ಕೊಡ್ತಾರಾ? ಈ ರೀತಿ ಮಾತುಗಳನ್ನು ಹೇಳಿದ ಮೇಲೆ ಆ್ಯಕ್ಚುಲಿ ಒಂದು ಸ್ವಲ್ಪ ತಣ್ಣಗಾಗ್ತಾನೆ ರಕ್ಷಕ್. ಎಸ್, ನೀವು ನೋಡಿರ್ಬೋದು. ಎಸ್, ಇದಾದ ಮೇಲೆ ಆ್ಯಕ್ಚುಲಿ ನಮ್ಮ ರಕ್ಷಕ್ ಅವರು ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಬಿಗ್ ಬಾಸ್ ಅವ್ರು ಕೇಳ್ತಾರೆ ಸ್ಟೇಜ್ ಮೇಲೆ ನಿಂತ್ಕೊಂಡು. ಆವಾಗ ಆ್ಯಕ್ಚುಲಿ ನನಗಿಂತ ಚೆನ್ನಾಗಿ ಆಟ ಆಡ್ತಾ ಇರಲಿಲ್ಲ ಡ್ರೋನ್ ಪ್ರತಾಪು, ನಾನು ಹೋಗಬೇಕಾಗಿತ್ತಲ್ವ ಅವತ್ತು, ಆ್ಯಕ್ಚುಲಿ drone pratap ಹೋಗಬೇಕಾಗಿತ್ತು. ಯಾಕೆಂದರೆ ಅವನಾಯಿತು, ಅವನ ಜೀವನ ಆಯಿತು ಅನ್ನೋ ಥರ ಸೈಲೆಂಟಾಗಿದ್ದ, ಅವನಿಗೆ ನಾನು ಚೆನ್ನಾಗಿ ಆಡ್ತಾಯಿದ್ದೆ ಅನ್ನುವಂಥ ಮಾತನ್ನು ಕೂಡ ನಮ್ಮ ರಕ್ಷಕ್ ಅವರು ಹೇಳ್ತಾರೆ. ಎಸ್, ಅದಾದ ನಂತರ ಇನ್ನೂ ಒಂದು ಮಾತನ್ನು ಕೂಡ ಅವರು ಹೇಳ್ತಕ್ಕಂಥದ್ದನ್ನು ನೀವು ನೋಡ್ಬೋದು. drone pratap ಅವರು ಇವಾಗ ಬದಲಾಗಿದ್ದಾರೆ. ಮೊದಲೇ ಸೈಲೆಂಟ್ ಆಗಿದ್ದರು, ಇವಾಗ ಎಂಟರ್ಟೈನ್ಮೆಂಟು ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಗೆಲ್ಲುವಂಥ ಒಂದು ಎಲ್ಲ ಲಕ್ಷಣಗಳು ಇವೆ. ಪ್ರತಾಪ್ ಹತ್ರ ಹೋಗ್ಬಿಟ್ಟು ರಕ್ಷಕು, ನಾನು ನಿನ್ನ ಬಗ್ಗೆ ಏನಾದರೂ ತಪ್ಪಾಗಿ ತಿಳ್ಕೊಂಡಿದ್ರೆ ಸಾರಿ ಅನ್ನುವಂಥ ಮಾತನ್ನು ಕೂಡ ಹೇಳಿ ಇವತ್ತಿನ ಬಿಗ್ ಬಾಸ್ನಲ್ಲಿ ಆ್ಯಕ್ಚುಲಿ ಮತ್ತೆ ಒಂದು ಫ್ರೆಂಡ್ಶಿಪ್ ಸ್ಥಾನಕ್ಕೆ ರಕ್ಷಕ್ ಅವರು drone pratap ಅವರಿಗೆ ಹತ್ತಿರ ಆಗ್ತಾರೆ ಅಂತ ಹೇಳ್ಬೋದು. ಆದರೆ ಇನ್ನೂ ಒಂದಷ್ಟು ದಿನ ಬಿಗ್ ಬಾಸಲ್ಲಿ ಇರ್ತಾರೆ, ಇನ್ನೂ ಏನೇನು ನಡೀಬೋದು ನೋಡೋಣ ನಾವು. ನಿಮಗೇನು ಅನ್ನಿಸ್ತಿದೆ ಇದ್ರ ಬಗ್ಗೆ ಕಮೆಂಟ್.